ಗಾಂಧಿ ಅವ್ರಿಗೆ ಅವ್ರಿಗೆ ಲಕ್ಷ್ಮಣ್ ಜೈಬೇರಿ ಸರ್ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿಗಳಿಂದ ವಿಶೇಷವಾಗಿ ನಮ್ಮ ಕೋಟೆ ಹಂಚನಿ ಅಸೆಂಬ್ಲಿ ದೃಢತ್ರ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋ ವಿಶ್ವಾಸದಲ್ಲಿ ನಾವು ಮುಂಚಿತವಾಗಿ ಪೂಜೆ ಸಲ್ಲಿಸಿದ್ವಿ ಅದರಿಂದ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಎಲ್ಲ ಅಭಿಮಾನಿಗಳ ಬಗ್ಗೆ ಇದನ್ನು ಪೂಜೆ ಸಲ್ಲಿಸಿದ್ವಿ ಸರ್ ಮತ್ತು ಗ್ಯಾರಂಟಿ ಕಾರ್ಡ್ಗಳನ್ನ ಮತ್ತೆ ಪೋಸ್ಟರ್ನ ಬಿಡುಗಡೆ ಮಾಡಿ ಜನಗಳಿಗೆ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡ್ತೀವಿ ಸರ್ ಈಗ ನುಡಿದಂತೆ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕ ರಾಜ್ಯದಲ್ಲಿ ಹೇಳಿದ್ದು ನುಡಿದಂತೆ ಐದು ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ ಪೂರೈಸಿದೀವಿ ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದೀವಿ ಗೃಹಲಕ್ಷ್ಮಿ ಇರ್ಬೋದು ಗೃಹ ಜ್ಯೋತಿ ಇರ್ಬೋದು ಯುವ ನಿಧಿ ಇರ್ಬೋದು ಶಕ್ತಿ ಯೋಜನೆ ಅನ್ನಭಾಗ್ಯ ಯೋಜನೆ ಎಲ್ಲ ಯೋಜನೆಗಳನ್ನ ಐದು ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದಲ್ಲಿ ಈಡೇರಿಸಿದ್ದಾರೆ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆದ ತಕ್ಷಣ ಒಂಬತ್ತು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ಯೋಜನೆಗಳನ್ನ ಈಡೇರಿಸಿದೀವಿ ಮತ್ತೆ ಈಗ ಕೇಂದ್ರದಲ್ಲಿ ಚುನಾವಣೆಗಳನ್ನ ಚುನಾವಣೆಯ ಪ್ರಯುಕ್ತ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಒಂದು ಲಕ್ಷದ ಗ್ಯಾರಂಟಿ ಕೊಟ್ಟಿದ್ದಾರೆ ಒಂದು ವರ್ಷಕ್ಕೆ ಒಂದು ಲಕ್ಷ ಮಹಿಳೆಗೆ ಮನೆಗೆ ಸಿಗುವಂತ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ ಅದರಿಂದ ಜನರು ರೊಚ್ಚಿಗೆದ್ದು ಈಗ ಓಟ್ ಹಾಕಕ್ಕೆ ಕಾಂಗ್ರೆಸ್ಗೆ ಮತ ನೀಡಬೇಕು ಅನ್ನೋ ಕಿಚ್ಚಲ್ಲಿ ಮಹಿಳೆಯರು ಎಲ್ಲಾ ಸಮಾಜದವರು ಕಾಯ್ತಾ ಇದಾರೆ ಸರ್ ಎಲ್ಲ ಸುಳ್ಳು ಸರ್ ಬಿಜೆಪಿಯವರು ಹೇಳೋದೆಲ್ಲ ಸುಳ್ಳು ಸರ್ ಅವರು ಬಿಜೆಪಿಯವರು ನುಡ್ದಂತೆ ನಡೆದಿದ್ದಾರೆ ಸರ್ ಆ ಸರ್ಕಾರಕ್ಕೆ ಈಗ ಪ್ರತಿ ಮನೆಗೆ ಹದಿನೈದು ಲಕ್ಷ ಅಕೌಂಟ್ಗಾ ಹಾಕ್ಲಿಲ್ಲ ಎರಡ್ ಲಕ್ಷ ಉದ್ಯೋಗ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ ಎರಡು ಕೋಟಿ ಎರಡ್ ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ ಏನು ಕೊಡ್ಲಿಲ್ಲ ಬರಿ ಕಪ್ಪು ಹಣ ತರ್ತೀನಿ ಅದ್ ಮಾಡ್ತೀನಿ ಇದು ಮಾಡ್ತೀನಿ ಬುಲೆಟ್ ಟ್ರೈನ್ ತರ್ತೀನಿ ಅಂತ ಎಲ್ಲ ಹೇಳುದು ಯಾವ್ದೇ ಕಾರಣಕ್ಕೂ ಅವ್ರು ಹೇಳದಂತೆ ಹತ್ತು ವರ್ಷದಲ್ಲಿ ಯಾವುದೇ ಕೆಲ್ಸಗಳನ್ನ ಹೇಳಿದ ಕೆಲಸಗಳನ್ನ ಯಾವ್ದು ಮಾಡಿಲ್ಲ ಜನರ ಮೇಲೆ ಬಿಜೆಪಿಯವ್ರಿಗೆ ಅವರು ಮುಂದೆ ಏನಾದ್ರು ಮಾಡ್ತಾರೆ ಅನ್ನೋ ವಿಶ್ವಾಸನ ಜನರು ಕಳ್ಕೋ ನಂಬಿಕೆನೇ ನಂಬಿಕೆನೆ ನಂಬಿಕೆ ಇಲ್ಲ ಜನಗಳಿಗೆ ಬಿಜೆಪಿ ಮೇಲೆ ಅದರಿಂದ ಈ ಸರಿ ಜನ ರೊಚ್ಚಿಗೆದ್ದು ಕಾಂಗ್ರೆಸ್ಗೆ ಮತ ಹಾಕಿ ಹಾಕ್ತಾರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರುತ್ತೆ ಸರ್ ನಮ್ದು ಮೈಸೂರು ಕೊಡಗು ಮತ್ತೆ ಚಾಮರಾಜನಗರ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು ಮತ್ತೆ ಸುನಿಲ್ ಬಾಸು ಇಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಈ ದಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸ್ತಾರೆ ಸರ್ ಬಹು ಅಂತರದಿಂದ ದೊಡ್ಡ ಮಟ್ಟದಲ್ಲಿ ಎರಡೂ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ ಸರ್ ಸರ್ ನಾವು ಓದ್ ಕಡೆನೆಲ್ಲ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಗ್ರಾಮದಲ್ಲೂ ನೋಡ್ತಾ ಇದ್ದೀವಿ ಜನರು ಮಹಿಳೆಯರು ಬಹಳ ತುಂಬಾ ಸಂತೋಷದಿಂದಿದ್ದಾರೆ ಮಹಿಳೆಯರು ಎಲ್ಲಾ ಯೋಜನೆಗಳನ್ನ ಪಡ್ಕೊಂಡಿದ್ದಾರೆ ಯುವ ನಿಧಿ ಇರ್ಬೋದು ಶಕ್ತಿ ಇರ್ಬೋದು ಮತ್ತೆ ಕರೆ ನಮ್ಮ ಎರಡ್ ಸಾವಿರ ರೂಪಾಯಿ ಇರ್ಬೋದು ಶಕ್ತಿ ಯೋಜನೆ ಎಲ್ಲಾನು ಮಹಿಳೆಯರು ಪಡ್ಕೊಂಡಿದ್ದಾರೆ ಮಹಿಳೆಯರು ಪ್ರತಿ ಗ್ರಾಮದಲ್ಲೂ ನಾವು ಎರಡು ಜಿಲ್ಲೆಗಳಲ್ಲೂ ಹೋಗಿ ವಿಚಾರಿಸಿದೆ ಮಹಿಳೆಯವ್ರನ್ನ ಮನೆ ಮನೆಗೆ ಹೋದಾಗ ಕೇಳ್ದೆ ಅವರು ತುಂಬಾ ಖುಷಿಯಿಂದ ಇದ್ದಾರೆ ನಾವು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿಗಳನ್ನ ತಗೋತ ಇದೀವಿ ಸರ್ ನಮ್ಗೆ ಕರೆಂಟ್ ಫ್ರೀ ಇದೆ ನಮ್ಗೆ ಬಸ್ ಫ್ರೀ ಇದೆ ನಮ್ಗೆ ತುಂಬಾ ಅನುಕೂಲ ಆಗಿದೆ ಅಂತ ಹೇಳಿ ಜನಗಳು ಬಹಳ ತುಂಬಾ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅದರಿಂದ ಜನಗಳು ಈ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ತರುವುದು ಸತ್ಯ ಸರ್ ಸರ್ ಬಿಜೆಪಿಯವ್ರಿಗೆ ಬೇರೆ ಅಜೆಂಡಾ ಏನು ಇಲ್ಲ ಅವ್ರಿಗಿರೋದು ಹಿಂದೂ ಮುಸ್ಲಿಂ ಮುಸ್ಲಿಂ ವಿರೋಧಿಗಳು ಜಾತಿ ಜಾತಿಗಳ ಮೇಲೆ ಎತ್ ಕಟ್ಟೋದು ಮತ್ತೆ ದೇಶವನ್ನ ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡೋದೇ ಬಿಜೆಪಿಯವ್ರ ಕೆಲಸ ಸರ್ ಬಿಜೆಪಿಯವ್ರು ಹೇಳ್ದಲ್ಲ ಸುಳ್ಳು ಏನು ಮಾಡ್ತಲ್ಲ ಸರ್ ಬರೀ ಸುಳ್ಳು ಹೇಳ್ತಾನೆ ಬರೀ ಸುಳ್ಳು ಹೇಳ್ತಾವ್ರೆ ಒಟ್ನಲ್ಲಿ ಈ ಜಾತಿ ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚೋದು ಧರ್ಮದಲ್ಲಿ ರಾಜಕಾರಣ ಮಾಡೋದು ಈ ಕೆಲಸವನ್ನ ಬಿಜೆಪಿಯವ್ರು ಮಾಡ್ತವ್ರೆ ಅದರಿಂದ ಜನ ರೊಚ್ಚಿದಾರೆ ಜನಗಳು ತಕ್ಕಪಾಠ ಕಲಿಸ್ತಾರೆ कर्नाटक मईसूर जिला देख से कर्नाटक राज्य सीतराम अभिमानी मनी भोगादी मारे सोने हैं ये निशाबर बोलो कांग्रेस पार्टी के मान्य मुख्यमंत्री सीतराम याबी बढ़ गए इकेशु कुमार बढ़ गए करके